ಬಿಜೆಪಿ ಆರ್‌ಎಸ್‌ಎಸ್ ಅವರು ಒಪ್ಪುವುದು ಮನುಸ್ಮೃತಿ ಮಾತ್ರ. ಅವರು ಅಂಬೇಡ್ಕರ್, ಬಸವಣ್ಣ, ಅಂಬಿಗರ ಚೌಡಯ್ಯ, ಕನಕದಾಸ ಯಾರನ್ನೂ ಅವರು ಒಪ್ಪುವುದಿಲ್ಲ ಅಂತ ಹೋರಾಟಗಾರ ಸುನಿಲ್ ಮಾರುತಿ ಮಾನ್ಪಾಡೆ ಅವರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಈ ಕುರಿತು Kalburagi ಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಸಂಸತ್ನಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಅಂಬೇಡ್ಕರ್ ಅವರ ಕುರಿತಾಗಿ ನೀಡಿದ ಹೇಳಿಕೆಯನ್ನ ತೀವ್ರವಾಗಿ ಖಂಡಿಸಿದರು. ಗೃಹ ಮಂತ್ರಿ ಅಮಿತ್ ಶಾ ಅವರು ಸಂವಿಧಾನದ ಹಕ್ಕನ್ನ ಪಡೆದು ಅಧಿಕಾರಕ್ಕೆ ಬಂದಿದ್ದಾರೆ. ಆದರೆ ಇವತ್ತು ಸಂವಿಧಾನ ಬರೆದವರ ವಿರುದ್ಧ ಮಾತನಾಡುವುದು ಖಂಡನಾರ್ಹ. ಅಂಬೇಡ್ಕರ್ ಹೆಸರು ತೆಗೆದುಕೊಳ್ಳುವ ಬದಲು ದೇವರ ಹೆಸರು ತೆಗೆದುಕೊಂಡ್ರೆ ಸ್ವರ್ಗ ಪ್ರಾಪ್ತಿಯಾಗುತ್ತದೆ ಎನ್ನುವ ಅವರು ಇತಿಹಾಸ ಅರಿತುಕೊಳ್ಳಲಿ. ಈ ದೇಶದ ಮಹಿಳೆಯರಿಗೆ, ದಲಿತರಿಗೆ, ಹಿಂದುಳಿದವರಿಗೆ ಬದುಕುವ ಹಕ್ಕು, ಅಧಿಕಾರ ನೀಡಿದ್ದು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೊರತು ಯಾವ ದೇವರು ಅಲ್ಲ. ಕೂಡಲೇ ಅಮಿತ್ ಶಾ ಅವರು ಕ್ಷಮೆ ಯಾಚಿಸಬೇಕು ಅಂತ ಒತ್ತಾಯಿಸಿದ್ರು. ಇನ್ನು ಇದೇ ವೇಳೆ ಮಾತನಾಡಿದಂತಹ ಅವರು, ಡಿಸೆಂಬರ್ ಇಪ್ಪತ್ನಾಲ್ಕರಂದು ಅಮಿತ್ ಶಾ ಹೇಳಿಕೆ ಖಂಡಿಸಿ Kalburagi ಬಂದ್ಗೆ ಕರೆ ನೀಡಲಾಗಿದ್ದು, ವಿವಿಧ ಸಮುದಾಯದ ಮುಖಂಡರು ಬಂದ್ಗೆ ಬೆಂಬಲ ಸೂಚಿಸಿದ್ದಾರೆ ಅಂತ ತಿಳಿಸಿದರು.
ಸರ್, ಇವತ್ತು ಏನು ದೇಶದ ಗೃಹ ಮಂತ್ರಿಗಳು ಒಂದು ಸಂವಿಧಾನವನ್ನ ಹಕ್ಕನ್ನು ಚಲಾಯಿಸಿಕೊಂಡು ಇವತ್ತು ಅಧಿಕಾರಕ್ಕೆ ಬಂದಿದ್ದಾರೆ. ಅವ್ರು ಇವತ್ತು ಯಾರು ಸಂವಿಧಾನ ಬರೆದಿದ್ದಾರೆ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿರ್ತಕ್ಕಂಥ ಘಟನೆಯನ್ನು ನಾವು ಖಂಡಿಸ್ತೀವಿ. ಬಾಬಾ ಸಾಹೇಬ ಬಾಬಾ ಸಾಹೇಬ ಅಂಬೇಡ್ಕರ್ ಅನ್ನೋ ಉದ್ದೇಶ ಏನಪ್ಪಾ ಅಂತಂದ್ರೆ, ನಮಗೆ ಶತಮಾನಗಳಿಂದ ಪಾಪ ಅವ್ರಿಗೆ ಗೊತ್ತಿಲ್ಲ ಇತಿಹಾಸ ಅಂತ ಕಾಣ್ತದೆ. उन्होंने इतिहास पढ़ना चाहिए कि दलितों को, अस्पृश्यों को, पिछड़े वर्ग को जो भी हक दिया है वो संविधान दिया है, बाबा साहब अंबेडकर ने दिया है। ಅಂತ ಅಂಬೇಡ್ಕರ್ ಅವ್ರ ಬಗ್ಗೆ ಅವ್ರು ಕೀಳಾಗಿ ಮಾತಾಡ್ತಾರಂದ್ರೆ ಅವ್ರ ದೇವರುಗಳು ಯಾರು ಕೂಡ ನಮಗೆ ನ್ಯಾಯ ಕೊಟ್ಟಿಲ್ಲ ಸರ್. ಅದು ಇವತ್ತಿಗೂ ಕೂಡ ಅವ್ರಿಗೆ ಸವಾಲ್ ಮಾಡ್ತೀವಿ, ನಾವು ಪ್ರಶ್ನೆ ಮಾಡ್ತೀವಿ. ನಿಮ್ಮ ಆರ್ ಎಸ್ ಎಸ್ ಕಚೇರಿಯಲ್ಲಿ ಒಂದು ಶಾಖೆಯಲ್ಲಿ ಒಬ್ಬ ಅಸ್ಪೃಶ್ಯ ಅಥವಾ ದಲಿತ ಹಿಂದುಳಿದವನಿಗೆ ಯಾರಿಗಾದ್ರೂ ಒಬ್ಬ ಸಂಚಾಲಕ ಮಾಡದೇ ಇರ್ತಕ್ಕಂಥ ಇತಿಹಾಸ ನಿಮ್ಮ ನಿಮ್ಮದಿರುವಾಗ ನೀವ್ ಯಾವ ಅಧಿಕಾರದಿಂದ ಹೇಳ್ತೀರಿ ನೀವು ದೇವರ ಪೂಜೆ ಮಾಡ್ರಿ ಅಂತೇಳಿ? ನಿಮ್ಮ ಶತಮಾನಗಳಿಂದ ದೇವರನ್ನು ಪೂಜೆ ಮಾಡಿರ್ತಕ್ಕಂಥ ದೇವಸ್ಥಾನ ಮುಂದಿರ್ತಕ್ಕಂಥ ಭಿಕ್ಷುಕನೇ ಶ್ರೀಮಂತ ಆಗಿಲ್ಲ. ದೇವಸ್ಥಾನದಲ್ಲಿ ಹುಂಡಿ ಪೂಜೆ ಮಾಡ್ತಕ್ಕಂಥ ಶ್ರೀಮಂತರಾಗಿದ್ದಾರೆ ಹೊರತಾಗಿ ಯಾವಾಗ ಸಂವಿಧಾನ ಬಂದೆ ಅವತ್ತಿನ ದಿವಸ ಇವತ್ತು ಎಲ್ಲಾ ಸಮುದಾಯದವರು, ಮಹಿಳೆಯರು ವಿಶೇಷವಾಗಿ ಇವತ್ತು ಅಧಿಕಾರವನ್ನು ಪಡ್ಕೊಳತಕ್ಕಂಥ, ದಲಿತರು ಅಧಿಕಾರ ಪಡ್ಕೊಂತ ಕೆಲಸ ಇವತ್ತು ಬಾಬಾ ಸಾಹೇಬ್ ಕೊಟ್ಟಿದ್ದಾರೆ. ಅದೇ ಅಂತ ಅಂಬೇಡ್ಕರ್ ಅವ್ರ ಬಗ್ಗೆ ಅವ್ರು ಕೀಳಾಗಿ ಮಾತಾಡ್ತಾರೆ ಅಥವಾ ಏ ಏನು ಕಾಂಗ್ರೆಸ್ನವ್ರು ಅಂತವ್ರು ಮಾಡಿದ ಅಂತದ್ ಮಾಡಿದಾರೆ ಇಂಥದ್ ಮಾಡಿದಾರೆ ಅಂತ ಹೇಳ್ತಾರೆ. ಅಂದ್ರೆ ಕಾಂಗ್ರೆಸ್ನವ್ರು ಮಾಡಿದಾರೆ ಅಂತೇಳಿ ನೀವು ಮಾಡ್ತೀರಾ, ನಿಮಗ್ ಬಾಯಿ ಇಲ್ಲ, ನಿಮಗ ಯೋಗ್ಯತೆ ಇಲ್ಲ ಅಂತ ಅರ್ಥ. ಬೇರೆಯವ್ರು ಬೇರೆಯವ್ರ ಕೆದರ್ತಕ್ಕಂತ ಕೆಲಸ ಮಾಡೋ ಬದಲು ನೀವೇನ್ ಬಾಬಾ ಸಾಹೇಬ್ರಿಗೆ ಕೊಟ್ರೆ ನಾ ಪ್ರಶ್ನೆ ಬರ್ತದೆ. ಬಾಬಾ ಸಾಹೇಬ್ರ ಸಂವಿಧಾನ ಆಗ ಕಾಂಗ್ರೆಸ್ನವ್ರ ಕೈಯಲ್ಲಿ ಇರ್ಲಿಲ್ಲ ಅಂತಂದ್ರೆ, ಆಗಿನ ಆಳುವ ಸರ್ಕಾರದ ಇರ್ಲಿಲ್ಲ ಅಂತಂದ್ರೆ ಖಂಡಿತವಾಗಿ ಮನುವಾದಿಗಳು ಇವತ್ತು ಸಂವಿಧಾನನೇ ಬರೀ ಬಿಡ್ತಿದ್ದಿಲ್ಲ. ಇವತ್ತು ಬಾಬಾ ಸಾಹೇಬ್ರಿಗೆ ಸಂವಿಧಾನವನ್ನು ಯಾವತ್ತೂ ಕೂಡ ಒಪ್ಪದೇ ಇರ್ತಕ್ಕಂಥ ಇವತ್ತು ಸಂವಿಧಾನ ಪರ ಅಂಬೇಡ್ಕರ್ ಪರ ಮಾತಾಡ್ತೀರಂದ್ರೆ ನೀವು ಹೋಲಿಕೆ ರಾಜಕೀಯ ಮಾಡ್ತಾ ಇದೀರಿ. ಬಾಬಾ ಸಾಹೇಬರ ಪುಣ್ಯಕ್ಷೇತ್ರ ಅಭಿವೃದ್ಧಿ ಮಾಡ್ತಾ ಹೆಸರು ಹೆಸರು ಹೇಳಿ ದಲಿತರನ್ನ ನಿಮ್ಮ ಹತ್ರ ವೋಟ್ ಮಾಡ್ಕೊಂಡು ನಿಮ್ಗೆ ಗುಲಾಮಿತನ ಮಾಡ್ತೀರ ಹೊರತಾಗಿ ನೀವು ಅಧಿಕಾರದಲ್ಲಿ ಎಲ್ಲೂ ಕೂಡ ಕೊಟ್ಟಿಲ್ಲ, ಅವ್ರು ಕೊಡಂಗಿಲ್ಲ, ನಿಮ್ಮ ಇತಿಹಾಸ ಇದೆ. ಹಾಗಾಗಿ ಪುರೋಹಿತ ಏನು ಬ್ರಾಹ್ಮಣಶಾಹಿ ಮನುಸ್ಮೃತಿ ಇದೆ, ನಿಮ್ಮ ಮನುಸ್ಮೃತಿ ಸಿದ್ಧಾಂತವನ್ನ ಸಂವಿಧಾನವನ್ನ ತಿರುಚಿ ಅದನ್ನ ಎಲ್ಲೋ ಒಂದ್ ಕಡೆಗೆ ಗೌಪ್ಯ ಮಾಡಿ ನೀವು ನಿಮ್ಮ ಹಿಡನ್ ಅಜೆಂಡಾ ಜಾರಿ ಮಾಡ್ಲಿಕ್ಕೆ ಇವೆಲ್ಲ ಪ್ರಯತ್ನ ಇದೆ. ಅಂತ ಒಂದು ಭಾಗವಾಗಿ ನೀವು ಮಾತಾಡ್ತಿರ್ತಕ್ಕಂಥ ಘಟನೆಯನ್ನು ನಾವು ಖಂಡಿಸ್ತೀವಿ. ಇವತ್ತು ಬೆಳಗ್ಗೆ ಎಲ್ಲಾ ಸಮುದಾಯದವ್ರ ಸಭೆ ಆಗಿದೆ, ದಲಿತ ಸಮುದಾಯದವ್ರು ಬಂದಿದ್ರು, ಬೇರೆ ವರ್ಗದವ್ರು ಬಂದಿದ್ರು. ಅದ್ರ ಜೊತೆಗೆ ಇವತ್ತು ಸಾಯಂಕಾಲ ಕೂಡ ಮತ್ತೆ ಸಭೆ ಸೇರ್ತೀವಿ ಗುಲ್ಬರ್ಗಾ ನಗರದಲ್ಲಿ.
ಗುಲ್ಬರ್ಗ ನಗರದಲ್ಲಿ ಇಪ್ಪತ್ನಾಲ್ಕನೇ ತಾರೀಕು ಬಂದ್ ಕರೆ ಕೊಟ್ಟಿದ್ದೀವಿ. ಅದು ಆ ನಂತರ ಚಕ್ಕಾ ಜಾಮ್ ಅನ್ನೋ ರೀತಿಯಲ್ಲಿ ಐತಿಹಾಸಿಕ ಹೋರಾಟ Kalburagi ಯಲ್ಲಿ ನಡೀತೆ. ಹಿಂದೆಯೂ ಕೂಡ ಅದೇ ನಡೆದಿದೆ, ಮುಂದೆಯೂ ಕೂಡ ನಡೀತಿದೆ. ಆದ್ರೆ ಅಮಿತ್ ಶಾ ಅವರ ದುರಹಂಕಾರ, ಮೋದಿ ಅವರ ದುರಹಂಕಾರ ಏನಿದೆ, ಅವ್ರು ಅವ್ರು ಬಸವಣ್ಣನ ಒಪ್ಪಲ್ಲ, ಅಂಬೇಡ್ಕರ್ ಒಪ್ಪಲ್ಲ, ಕನಕದಾಸನ ಒಪ್ಪಲ್ಲ, ಅಂಬಿಕರ್ ಚೌಡೇನ ಒಪ್ಪಲ್ಲ. ಅವ್ರು ಒಪ್ತಕ್ಕಂಥದ್ದು ಒಂದೇ ಮಾತ್ರ ಮನುಸ್ಮೃತಿ. ಇದು ಎಲ್ಲಾ ಜನ ಸಮುದಾಯ ಅರ್ಥ ಮಾಡ್ಕೊಳ್ಬೇಕು. ನಾಳೆ ಇಪ್ಪತ್ನಾಲ್ಕರ ನಡೀತಕ್ಕಂಥ ಹೋರಾಟಕ್ಕೆ ಎಲ್ಲರೂ ಕೂಡ ಸೇರ್ಪಡೆಯಾಗಿ ಹೋರಾಟ ಯಶಸ್ವಿ ಮಾಡಬೇಕು. ಅಮಿತ್ ಶಾ ಕ್ಷಮೆ ಕೇಳ್ಬೇಕಂತ ನಾವು ಆಗ್ರಹ ಮಾಡ್ತಾ ಇದೀವಿ ಸರ್.